ನಮಸ್ಕಾರ ಕರುನಾಡು, ನಾನು ನಿಮ್ಮ ಪ್ರೀತಿಯ Jai karnataka ravi. ಇವತ್ತೇನಪ್ಪ ವಿಚಾರ ವಿಡಿಯೋ ಬಂದಿರೋದು ಅಂದರೆ, ಮಿನಿ cooler ಬಂದಿದೆ ಮಾರ್ಕೆಟಿಗೆ. ಚೈನಾ ಮೇಡ್ ಇದು ಮಿನಿ ಕೂಲರು. ಏನಪ್ಪ ಇದ್ರ ಸ್ಪೆಷಾಲಿಟಿ ಅಂದರೆ, ನೀರು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಎಮರ್ಜೆನ್ಸಿ ಯೂಸು ಅಥವಾ ಟೇಬಲ್ ಯಾವ್ದಾರು ಆಫೀಸ್ ಟೇಬಲ್ಲು, ಏನಾದರೂ ಡೈನಿಂಗ್ ಟೇಬಲ್ಲು, ಇಲ್ಲ ಅಡುಗೆ ಮಾಡತ್ತವು ನಿಮಗೆ ಸೆಕೆ, ಈ ಸೆಕೆಗಾಲದಲ್ಲಿ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ, ಅಂಥ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಇದು. ಚೀಪ್ ಆ್ಯಂಡ್ ಬೆಸ್ಟು ಇದೆ, ವರ್ತು. ಈ ದುಡ್ಡಿಗೆ ನಿಮಗೇನು ಲಾಸ್ ಇಲ್ಲ, ತೊಗೋಬೋದು. ಏನಪ್ಪ ಇದರಲ್ಲಿ ವಿಶೇಷ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಬಂದು ಮೇಯ್ನು ಫಸ್ಟು ಬೆಲ್ಟ್ ಕೊಟ್ಟಿರ್ತಾನೆ, ಕ್ಯಾರಿ ಮಾಡ್ಬೋದು. ಬೆಲ್ಟ್ ಕೊಟ್ಟಿರ್ತಾನೆ ನಿಮಗೆ, ಕ್ಯಾರಿ ಮಾಡ್ಬೋದು. ಇಲ್ಲಿ ಹಿಂದಗಡೆ ಸಿ ಪಿನ್ ಚಾರ್ಜರ್, ನಿಮ್ಮ ಮನೆಯಲ್ಲಿ ಯೂಸ್ ಮಾಡ್ತಿರಲ್ಲ ಮೊಬೈಲ್ಗೆ, ಆ ಚಾರ್ಜರಲ್ಲೂ ಯೂಸ್ ಮಾಡ್ಬೋದು. ಡೈರೆಕ್ಟ್ ಚಾರ್ಜ್ ಹಾಕಿದ್ರೆ ನಿಮಗೆ ಫ್ಯಾನ್ ವರ್ಕ್ ಆಗುತ್ತೆ. ತೋರಿಸ್ತೀನಿ ನಾನು ನಿಮಗೆ. ಇದು ಚಾರ್ಜಿಂಗ್ ಹಾಕಿ ತೋರಿಸ್ತೀನಿ ನೋಡಿ. ಇದು ಲೈಟ್ ಇದೆ, ಇದರಲ್ಲಿ 3-4 ಲೈಟ್ ಬರುತ್ತೆ. ಈ ಪ್ಲಗ್ ಮಾಡಿಬಿಟ್ಟು ಹಿಂದಗಡೆ ಚುಚ್ಬಿಟ್ಟು ಇದು ಆನ್ ಮಾಡಿ. ಇದು first speed, second speed, third speed. ಇದು ಸ್ಟೀಮ್, ನಿಮಗೆ ಗಾಳಿ ಕೂಲಿಂಗ್ ಬರೋಕ್ಕೆ ನೀರಿಂದ. ನೋಡಿ, ಒಂದು ಬರ್ತಾಯಿದೆ. ಎರಡನೇ ಸ್ಪೀಡ್ ಆನ್ ಮಾಡಿದ್ರೆ ಆ ಕಡೆ ಈ ಕಡೆ ಲಾಸ್ಟ್ 3 ಬರ್ತಾಯಿದೆ. ಮೂರನೇದು ಆನ್ ಮಾಡಿದ್ರೆ ಎಲ್ಲ ಬರುತ್ತೆ. ನೋಡಿ, ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ, ಏನು ಸಕ್ಕತ್ತಾಗಿ ಬರ್ತಾಯಿದೆ ಅಂತ. ನೀರೆಲ್ಲ ಹಾಕೋದು ಅಂದರೆ ನೋಡಿ, ನೀರು ಹಾಕೋದು ತೋರಿಸ್ತೀನಿ ನೋಡಿ. ನೀರು ಇಲ್ಲಿದೆ, ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೋದು ನೀವು. ನೀರು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಗಾಳಿ. ಒಬ್ಬರಿಗೆ ಕ್ಯಾಬಿನ್ನು ಮತ್ತು ಆಫೀಸು ಅಥವಾ ಲ್ಯಾಪ್ಟಾಪು ಹತ್ರ ಇಟ್ಕೊಂಡಿರೋರು ಅಥವಾ ಅಡುಗೆ ಮನೆಗೆ ಯೂಸ್ ಮಾಡೋರು ಆರಾಮಾಗೆ ಚೆನ್ನಾಗಿ ಯೂಸ್ ಮಾಡ್ಬೋದು. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದರೆ ಅಂಥವ್ರಿಗೆ 100 ರೂಪಾಯಿ ಡಿಸ್ಕೌಂಟ್ ಇದೆ. ಪ್ರೈಸ್ ಎಷ್ಟು ಅಂತ ನಾನು ಕೇಳಿ ನಾನು ಹೇಳ್ತೀನಿ. 100 ರುಪೀಸ್ ಡಿಸ್ಕೌಂಟ್ ಕೊಡ್ತೀನಿ, ಅದು ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಮಾತ್ರ. ಆಮೇಲೆ ಬೆಸ್ಟ್ ಪ್ರೈಸು, ನಿಮ್ಗೆ ಯಾರೂ ಕೊಡಲ್ಲ, ಆ ರೇಟಿಗೆ ನಾನು ಕೊಡ್ತೀನಿ. ಐಟಮ್ ತುಂಬ ಚೆನ್ನಾಗಿದೆ, ವಾರಂಟಿ ಇರಲ್ಲ, ಬಟ್ ಐಟಮ್ ಮಸ್ತಾಗಿದೆ. ಐಟಮ್ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ತುಂಬ ಎಮರ್ಜೆನ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. Not bad, ಆ ಅಮೌಂಟಿಗೆ ಏನೂ ಮೋಸ ಇಲ್ಲ. ಏನೇ ಬೇಕು ಅಂದ್ರೂ ನಾನು ನಂಬರ್ ಕೊಟ್ಟಿರ್ತೀನಿ ಕೆಳಗಡೆ, ಅಲ್ಲಿ WhatsApp ಮಾಡಿ, ನಾನು ಪ್ರೈಸ್ ಹೇಳ್ತೀನಿ. ನಮ್ಮ ಯಾರು ಯೂಟ್ಯೂಬ್ ಸಬ್ಸ್ಕ್ರೈಬರ್ ಇರ್ತಾರೋ ಅವ್ರಿಗೆ 100 ರುಪೀಸ್ ಡಿಸ್ಕೌಂಟ್ ಕೊಡ್ತೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಚಾರ. ಏನಾದರೂ ಬೇಕು ಅಂದರೆ ದಯವಿಟ್ಟು ಅಂಗಡಿ ಹತ್ರ ಬನ್ನಿ, ಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬಾಯ್.